ಮನುಷ್ಯನೊಳಗಿನ ಪಶುತ್ವ ಹೋಗಿ ಮಾನವತ್ವ ಮೂಡಿಸುವುದು ಶಿಕ್ಷಣ ಎಂಬ ಮಾತು ಇದೆ. ಇದನ್ನು ಮೂಡಿಸಲು ಭೀಕರ ಸಾಂಕ್ರಾಮಿಕ ರೋಗಗಳು, ಪ್ರಕೃತಿ ವಿಕೋಪಗಳೂ ಕೂಡ ಕೆಲವೊಮ್ಮೆ ಕಾರಣವಾಗುತ್ತವೆ ಎಂಬುದನ್ನು ಕಾಲಕಾಲಕ್ಕೆ ನಾವು ಕಲಿತಿದ್ದೇವೆ. ಕೊರೋನಾ ಸಂದರ್ಭದಲ್ಲಿ ಹೆದರಿ ಮನೆಯಲ್ಲಿ ಕೂತವರು ಒಂದೆಡೆಯಾದರೆ, ಸಂಕಷ್ಟದಲ್ಲಿರುವವರಿಗೆ ಸಹಾಯ ಹಸ್ತ ಚಾಚಲು ಬೀದಿಗಿಳಿದವರು ಇನ್ನೊಂದೆಡೆ. ಉಳ್ಳವರು ಇಲ್ಲದವರಿಗೆ ಎಲ್ಲ ಬಗೆಯ ಸಹಾಯ ಮಾಡುವ ಉದಾರತೆ ಆಗ ಹೆಚ್ಚಿತು. ಅಂತಹ ಸಂತ್ರಸ್ತರಿಗೆ ನೀರು, ಊಟ, ಔಷಧಿ, ಬಟ್ಟೆಬರೆ, ಹೊದಿಕೆ ಮುಂತಾದ ಅನೇಕ ರೀತಿಯಲ್ಲಿ ನೆರವಿನ ಹಸ್ತವನ್ನು ಚಾಚಲು ಸಂಘ ಸಂಸ್ಥೆಗಳು ತಾವೇ ಅಥವಾ ಸರ್ಕಾರದ ಮೂಲಕ, ಆಡಳಿತದ ಮೂಲಕ ನೆರವಾಗುವ ಒಂದು ದೊಡ್ಡ ಸಂಚಲನವೇ ಆಗ ಉಂಟಾಯಿತು. ಆಗ ಮನುಷ್ಯರ ನಡವಳಿಕೆ ಒಂದು ದೊಡ್ಡ ಪರಿವರ್ತನೆಗೆ ಕಾರಣವಾಗಿ ಅದೇ ಮುಂದುವರಿಯಿತು. ಸೌಹಾರ್ದ, ಸಾಮೂಹಿಕ ಚಿಂತನೆ, ಬದುಕು ಎಲ್ಲವೂ ನಾಡನ್ನು ಶಾಂತಿಯ ತೋಟವನ್ನಾಗಿಸುತ್ತದೆ ಎಂಬ ಆಶಯ ಎಲ್ಲರದಾಗಿತ್ತು. ಆದರೆ ಬರುಬರುತ್ತಾ ಸ್ವಾರ್ಥದ, ದ್ವೇಷದ, ಅಸಹನೆಯ, ಕ್ರೌರ್ಯ ಮತ್ತು ದೌರ್ಜನ್ಯಗಳಿಗೆ ಹಿಂತಿರುಗುವುದನ್ನು ಕಂಡಾಗ ಅನಿಶ್ಚಿತ ಬದುಕಿನಲ್ಲಿ ಇವೆಲ್ಲ ಬೇಕೇ ಎನಿಸುತ್ತಿದೆ. ಅಂತಹವುಗಳನ್ನು ಹೋಗಲಾಡಿಸಿ ಮಾನವೀಯತೆಯನ್ನು ನೆಲೆಗೊಳಿಸಲು ಮತ್ತೆ ಮತ್ತೆ ಅರಿವಿನ ಅಂಗಳಕ್ಕೆ ಎಲ್ಲರನ್ನೂ ಎಳೆದು ತರುವ ಅಗತ್ಯವಿದೆ ಎನ್ನಿಸುತ್ತದೆ. ಜೀವನ ಕ್ಷಣಿಕ. ಇರುವಷ್ಟು ದಿನ ನಾವು ನೆಮ್ಮದಿಯಿಂದ ಇದ್ದು ಇತರರನ್ನು ನೆಮ್ಮದಿಯಿಂದ ಬದುಕಲು ಬಿಡುವುದೇ ನಾವೆಲ್ಲ ಮಾಡಬೇಕಾದ ಅಮೂಲ್ಯ ಕಾರ್ಯ. ದ್ವೇಷ ಸಾಧಿಸಲು, ಕೆಡುಕು ಮಾಡಲು, ಘಾತುಕತನವನ್ನು ಮಾಡಿಕೊಂಡು ಕಾಲ ಕಳೆಯಲು ಯಾರ ಬಳಿಯೂ ಈಗ ಸಮಯವಿಲ್ಲ. ದ್ವೇಷದಿಂದ ದ್ವೇಷವೂ ಪ್ರೀತಿಯಿಂದ ಪ್ರೀತಿಯೂ ಹುಟ್ಟುತ್ತದೆ ಹಾಗೂ ಬೆಳೆಯುತ್ತದೆ, ಎಲ್ಲರನ್ನೂ ಆವರಿಸುತ್ತದೆ. ಜಗತ್ತಿಗೆ ಇಂದು ಪ್ರೀತಿ ಮಾತ್ರ ಬೇಕಿರುವುದು. ಅದನ್ನು ಮಾತ್ರವೇ ಹಂಚೋಣ. ಅವಕಾಶ ಸಿಕ್ಕಾಗ, ಅಧಿಕಾರವಿದ್ದಾಗ ಸಾಧ್ಯವಾದಷ್ಟು ಒಳ್ಳೆಯ ಕೆಲಸ ಮಾಡಿ ಸಾರ್ಥಕತೆ ಮೆರೆಯೋಣ. ಆಗ ಇಹ ಪರ ಎರಡರಲ್ಲೂ ನಮಗೆ ಒಳಿತಾಗುತ್ತದೆ ಅಲ್ಲವೇ? ಏನಾದರೂ ಆಗು, ಮೊದಲು ಮಾನವನಾಗು ಎಂಬ ಕವಿವಾಣಿಯಂತೆ ಎಲ್ಲರೂ ಮಾನವರಾಗೋಣ. ಸಹಬಾಳ್ವೆ ಮತ್ತು ಸಹಭಾಗಿತ್ವದಿಂದ ಪಡೆಯುವ ಬದುಕು ಸೋದರತ್ವವನ್ನು ಬೆಸೆಯುತ್ತದೆ. ಅದು ನಿಸ್ವಾರ್ಥದಿಂದ, ಔದಾರ್ಯತೆಯಿಂದ ಕೂಡಿದ್ದರೆ ಸ್ವರ್ಗ ಸಮಾನ. ಸ್ವಾರ್ಥ ಲಾಲಸೆಯಿಂದ ಕೂಡಿದ್ದರೆ ಅದೇ ನರಕ ಸದೃಶ. ಪ್ರಕೃತಿ ನಮ್ಮನ್ನು ಪರಿವರ್ತಿಸಲು ಆಗಾಗ್ಗೆ ಇಂತಹವುಗಳನ್ನು ಸೃಷ್ಟಿಸುತ್ತದೆ. ಪಾಠ ಕಲಿಯದ ಮಾನವ ದುರಂತದೆಡೆಗೆ ಸಾಗುತ್ತಾನೆ. ಅಂತಹ ಒಂದೆರಡು ಘಟನೆಗಳನ್ನು ನೋಡೋಣ. ಒಬ್ಬ ಹುಡುಗ ಸ್ಮಶಾನದಲ್ಲಿ ಅಳುತ್ತಾ ಕೂತಿದ್ದ.
ಹಾಗೂ ಮಾರನೇ ದಿನ ಶಾಲೆಯಲ್ಲಿ ಫೀಸು ಕಟ್ಟದೇ ಇದ್ರೆ ಸ್ಕೂಲಿಗೆ ಬರಬೇಡ ಅಂತಾರೆ. ಅಪ್ಪ, ನೀನು ಎಲ್ಲಿಗೆ ಹೋದ್ಯಪ್ಪ, ಇನ್ನೂ ಬರಲೇ ಇಲ್ಲ, ಪ್ಲೀಸ್ ಅಪ್ಪ ಪ್ಲೀಸ್ ತಂದುಕೊಡು ಬಾರಪ್ಪ ಎಂದು ಅಳುತ್ತಾ ಗೋಗರೆಯುತ್ತಿದ್ದ. ಅವನ ಅಪ್ಪ ತೀರಿ ಹೋಗಿದ್ದ. ಅವನನ್ನು ಸ್ಮಶಾನಕ್ಕೆ ತಂದಿದ್ದಷ್ಟೇ ಪುಟ್ಟ ಬಾಲಕನಿಗೆ ಗೊತ್ತಿತ್ತು. ಅಲ್ಲಿಯೇ ಇರಬಹುದು ಎಂದು ಅವನ ಭಾವನೆ. ಅದರ ಪಕ್ಕದಲ್ಲಿ ತನ್ನ ಪ್ರಿಯತಮೆಯ ಸಮಾಧಿಯ ಬಳಿ ಇನ್ನೊಬ್ಬ ನಿಂತಿದ್ದ. ನೆನಪಿಗಾಗಿ ಸಮಾಧಿಯನ್ನು ಸ್ವಚ್ಛಗೊಳಿಸಿ ಹೂಗಳಿಂದ ಶೃಂಗರಿಸುತ್ತಾ ಮಾತಾಡುತ್ತಿದ್ದ. ಆ ಹುಡುಗನ ಮಾತು ಬಾಣದಂತೆ ಅವನ ಹೃದಯಕ್ಕೆ ನಾಟಿತು. ಹತ್ತಿರ ಬಂದು ತಬ್ಬಿಕೊಂಡು, ಅಳಬೇಡ ಕಂದ ಎಂದು ಸಮಾಧಾನಿಸುತ್ತಾ, ನಿನ್ನ ಅಪ್ಪ ನನ್ನ ಕೈಲಿ ಹೇಳಿ ಕಳಿಸಿದ್ದಾನೆ ಫೀಸು ಕಟ್ಟು ಅಂತ ಎಂದು ಹೇಳುತ್ತಾ, ನಾಳೆ ನಾನೇ ಬಂದು ನಿನ್ನ ಸ್ಕೂಲ್ನಲ್ಲಿ ಫೀಸ್ ಕಟ್ತೀನಿ, ನಿನ್ನ ಸ್ಕೂಲ್ ಎಲ್ಲಿ ಎಂದು ಕೇಳಿಕೊಂಡ. ಅಂದಿನಿಂದ ಆ ಹುಡುಗನ ವಿದ್ಯಾಭ್ಯಾಸ ಮುಗಿಯುವ ತನಕ ಆತನೇ ಎಲ್ಲ ಶುಲ್ಕವನ್ನು ಕಟ್ಟಿದ. ಸಮಾಧಿಗೆ ಸುಣ್ಣ ಬಣ್ಣ ಮಾಡಿಸಿದರೇನು, ಅಂದವಪ್ಪುದೇ? ಹೂಮಾಲೆಗಳಿಂದ ಅಲಂಕರಿಸಿದರೇನು, ಸಮಾಧಿಯೊಳಗಿದ್ದವರು ಎದ್ದು ಬರುವರೇ ಎಂದು ಯೋಚಿಸಿ ಆ ನಿರ್ಧಾರ ತೆಗೆದುಕೊಂಡಿದ್ದ. ಉಪಯೋಗಕ್ಕೆ ಬಾರದ ಕೆಲಸಗಳಿಗಿಂತ ಯಾರಿಗಾದರೂ ಪ್ರಯೋಜನವಾಗುವಂತಹ ಕೆಲಸ ಮಾಡುವುದು ಒಳ್ಳೆಯದಲ್ಲವೇ?